ರಾಮಾನುಜಾಯ ನಮಃ. ನನ್ನ ಹೆಸರು ಜಾನಕಿರಾಮ್ ಅಂತ. ನಾನು ಕರ್ನಾಟಕ ರಾಜ್ಯ ಧಾರ್ಮಿಕ ದತ್ತಿ ದೇವಾಲಯಗಳ ಅರ್ಚಕರ ಮತ್ತು ಆಗಮಿಕರ ಸಂಘದ ನಿಕಟಪೂರ್ವ ರಾಜ್ಯಾಧ್ಯಕ್ಷ ಹಾಗೂ ಹಾಲಿ ಗೌರವಾಧ್ಯಕ್ಷ ಹಾಗೂ ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಮಹಾಸಭಾದ ಉಪಾಧ್ಯಕ್ಷನಾಗಿದ್ದೇನೆ. ಈಗ ಶ್ರೀ ಶ್ರೀ ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜಜಿಯರ್ ಸ್ವಾಮೀಜಿಯವರ ಸಂಕಲ್ಪದಂತೆ ಹಾಗೂ ಅವರ ನೇತೃತ್ವದಲ್ಲಿ ಶ್ರೀ ಭಗವದ್ ರಾಮಾನುಜಾಚಾರ್ಯರ ಒಂದು ವಿಜಯ ಮಹೋತ್ಸವವನ್ನು ನೆಲಮಂಗಲ ತಾಲೂಕು ಶ್ರೀ ಬೇಲಿಮಠದ ಜಾಗದ ಆವರಣದಲ್ಲಿ ಬೃಹತ್ ಸಮಾವೇಶವನ್ನು ಆಯೋಜಿಸಿದ್ದಾರೆ. ಕರ್ನಾಟಕದ ಎಲ್ಲ ಶ್ರೀ ವೈಷ್ಣವ ಬಾಂಧವರು ಹಾಗೂ ಶ್ರೀ ರಾಮಾನುಜಾಚಾರ್ಯರ ಅನುಯಾಯಿಗಳು ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ. ಶ್ರೀ ರಾಮಾನುಜಾಚಾರ್ಯರ ಸಂಕಲ್ಪದೊಂದಿಗೆ ಶ್ರೀ ಶ್ರೀ ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಸ್ವಾಮೀಜಿಯವರು ಇಡೀ ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡ್ತಾ ಇದ್ದಾರೆ. ಪ್ರವಾಸವನ್ನು ಮಾಡಿ ಪ್ರತಿ ಹಳ್ಳಿ ಹಳ್ಳಿಗಳಿಗೂ ಸಹ ಈಗಾಗಲೇ ಭೇಟಿಯನ್ನು ಸಹ ನೀಡಿದ್ದಾರೆ. ಎಲ್ಲರ ಆಶಯದಂತೆ ಶ್ರೀ ರಾಮಾನುಜಾಚಾರ್ಯರ ಒಂದು ವಿಜಯ ಯಾತ್ರೆಯನ್ನು ಮಾಡಬೇಕು ಅಂತ ಹಮ್ಮಿಕೊಂಡು ದಿನಾಂಕ ನವೆಂಬರ್ 24ನೇ ತಾರೀಕು 2024ರಂದು ನೆಲಮಂಗಲದಲ್ಲಿ ಆಯೋಜಿಸಿದ್ದು, ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸುಮಾರು ಒಂದು 2 ಲಕ್ಷ ಜನ ಸೇರುವ ಅಂದಾಜಿದೆ. ಎಲ್ಲರೂ ಕುಟುಂಬಸ್ಥರು ಸಹ, ಎಲ್ಲ ಶ್ರೀವೈಷ್ಣವ ಕುಟುಂಬಸ್ಥರು ಹಾಗೂ ಅನುಯಾಯಿಗಳು ಕುಟುಂಬ ಸಮೇತರಾಗಿ ತಮ್ಮ ಮನೆಯ ಕೆಲಸ ಎಂದು ಭಾವಿಸಿ ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಬರಬೇಕೆಂದು ಒಬ್ಬೊಬ್ಬ ವೈಷ್ಣವ ಜನಾಂಗದವರು, ಒಬ್ಬೊಬ್ಬ ಎಲ್ಲ ಅರ್ಚಕ ಬಂಧುಗಳು ಸಹ ಇದನ್ನ ಅನುಷ್ಠಾನಗೊಳಿಸಿ ಎಲ್ಲರಿಗೂ ಈ ವಿಷಯವನ್ನು ಮುಟ್ಟಿಸಿ, ಯಾವುದೇ ಪಾಂಪ್ಲೆಟ್ ಇಲ್ಲದಿದ್ದರೂ ಸಹ ಪರವಾಗಿಲ್ಲ, ವಾಟ್ಸಪ್ ಮುಖಾಂತರ ಆದರೂ ಪರವಾಗಿಲ್ಲ, ಅಥವಾ ಬಾಯಿಂದ ಬಾಯಿಗೆ ವಿಷಯವನ್ನು ತಿಳಿಸಿ ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಲೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಜೈ ಶ್ರೀರಾಮನಾರಾಯಣ.